ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲ ಗುರುಗಳಿಗೂ ವಂದಿಸುತ್ತಾ ಹರಿ ಓಂ ನಮಸ್ಕಾರ. ಇಂದಿನ ದಿನ ವಿಶೇಷವಾಗಿ ನಾವೆಲ್ಲರೂ ಸಂಕ್ರಾಂತಿ, ಮಕರ ಸಂಕ್ರಾಂತಿಯನ್ನು ಸಂಭ್ರಮದಿಂದ ಆಚರಿಸ್ತಿದ್ದೇವೆ. ನಮ್ಮ ಭೂಮಿಕಾ ಫೋರಮ್ನಿಂದ ನಮ್ಮ ಅಧ್ಯಕ್ಷರಾದ ಶ್ರೀ ಜಹಾಜಿ ಹಾಗೂ ಉಪಾಧ್ಯಕ್ಷರಾದ ಶ್ರೀ ರವಿ ಅವರು ಹಾಗೂ ನಾನು ಕೋಆರ್ಡಿನೇಟರ್ ಅನಂತರಾಮು, ನಮ್ಮ ಎಲ್ಲ ಗ್ರೂಪ್ ಅಡ್ಮಿನ್ಸ್ ಹಾಗೂ ಎಲ್ಲ ಆತ್ಮೀಯ ಸದಸ್ಯರುಗಳಿಗೆ ಮಕರ ಸಂಕ್ರಾಂತಿಯ ಶುಭಾಶಯವನ್ನು ಕೋರುತ್ತಿದ್ದೇನೆ. ಈ ಮಕರ ಸಂಕ್ರಾಂತಿಯು ಸೂರ್ಯನಿಗೆ ವಿಶೇಷವಾದ ಗೌರವವನ್ನು ಸಲ್ಲಿಸುವಂತಹ, ಪ್ರಾರ್ಥನೆ ಮಾಡುವಂತಹ ಸೂರ್ಯ ಭಗವಾನಿಗೆ ದಿನ ಹಾಗೂ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ಪರ್ವಕಾಲ. ಹಾಗೆ ನಮ್ಮ ಎಲ್ಲ ರೈತಾಪಿ ಜನಗಳು, ನಮ್ಮ ರೈತರುಗಳು ಬೆಳೆದ ಬೆಳೆಗಳನ್ನು ವಿಶೇಷವಾಗಿ ಪೂಜೆ ಮಾಡಿ ಸಂಭ್ರಮದಿಂದ ಆಚರಿಸುವ ಸುಗ್ಗಿ ಅಂತಾನೂ ಆಗುತ್ತೆ. ಆದ್ದರಿಂದ ನಮ್ಮ ಎಲ್ಲ ಆತ್ಮೀಯರಿಗೆ, ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ವಿಶೇಷವಾದ ಶುಭಾಶಯಗಳು ಹಾಗೂ ಸ್ವಾಗತ. ನಮಸ್ಕಾರ. ಹರಿ ಓಂ. हरि ओम। नमस्कार जी, नमस्कार जी। अपना भूमिका का अध्यक्ष श्री जहाजी और उपाध्यक्ष श्री रवि जी, मैं खुद अनंतरामू कोऑर्डिनेटर, अपना परिवार का, भूमिका का परिवार का सब भाइयों बहनों और बाल बच्चों का और बड़ियों का सबका प्रणाम करके सबको मकर संक्रांति का हार्दिक बधाई दे रहा है। हम सब लोग का इसी संक्रांति के बाद परमात्मा सबको आयु आरोग्य ऐश्वर्य सभी देने का प्रार्थना करेगा और आप सबको बधाई दे रहा है। नमस्कार। हरि ओम।
मुदाकरात्तमोदकं सदा विमुक्तिसाधकं कलाधरावतंसकं विलासिलोकरक्षकं मुदाकरात्तमोदकं सदा विमुक्तिसाधकं कलाधरावतंसकं विलासिलोकरक्षकम् अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्। अनायकैकनायकं विनाशिते भदैत्यकं नताशुभ।